ಉತ್ತರ ಕೊಡೋದು ಬೇಡ, ನಿಮಗೆ ಎಲ್ಲವೂ ಗೊತ್ತಿರುತ್ತೆ ತುಂಬಾ ಚೆನ್ನಾಗಿ. ನೀವೆಲ್ಲ ಬಹುಶಃ ಆ ಕಥೆಯನ್ನ ಓದಿದ್ದೀರಾ ಅಂತ ಅನ್ಕೋತೀನಿ, ವೇಷಗಳನ್ನ ಓದಿದ್ದೀರಾ ಅಂತ ಅನ್ಕೋತೀನಿ. ನಿಮ್ಮದೇ ಕಾಲಮಾನದ ರವಿ ಅವರ ತುಂಬಾ ಸಣ್ಣ ಕಥೆಗಳು ಬರೆದಿಲ್ಲ, ತುಂಬಾ ಕಡಿಮೆ ಬರೆಯೋದು, 16 17 ಕಥೆಗಳು ಬರೆದಿದ್ರು ಅಷ್ಟೇ. ಅದರಲ್ಲಿ ಒಂದು ಕಥೆ ಇದು ವೇಷಗಳು. ಕಿಶನ್ ಆ ಕಥೆಯನ್ನು ಓದಿ ತುಂಬಾ ಎಕ್ಸೈಟ್ ಆಗಿ ನಾನು ಸಿನಿಮಾ ಮಾಡ್ತೀನಿ ಅಂತಂದಾಗ ತುಂಬಾ ಖುಷಿಯಿಂದ ನನ್ನ ಹೆಂಡತಿ, ಹ್ಞೂ ಮಾಡು ಕಿಶನ್, ನೀನು ಮಾಡು, ಒಳ್ಳೇದಾಗಲಿ ಅಂದ್ರು. ಅವನ ಪಾತ್ರಗಳನ್ನು ವಿಂಗಡಣೆ ಮಾಡ್ಕೊಂಡಾಗ ಆ ಪಾತ್ರಕ್ಕೆ ಅಂಕಿತಾ ಅನ್ನೋದು ಬೇಕು ಅಂತ ಯಾವಾಗ ಬಂದು ಕೇಳ್ದ, ಯಾವಾಗ ಅಪ್ರೋಚ್ ಮಾಡ್ದ, ಆ ಹುಡುಗಿ ಇದನ್ನು ಒಪ್ಕೊಂಡ ತಕ್ಷಣನೇ ಅದೊಂದಷ್ಟು ರೆಫರೆನ್ಸ್ ತೋರಿಸ್ತಾರೆ ನನಗೆ. ನೀವು ನಾಟಕ ಮಾಡಿದ್ದು ಅದು ಹಳೆಯದು ರೆಫರೆನ್ಸ್ ತೋರಿಸ್ತಾರೆ. ಎಷ್ಟು ಎಕ್ಸ್ಪ್ರೆಸಿವ್ ಆಗಿದೆ ಹುಡುಗಿ. ನನಗೆ ನಿಜವಾಗ್ಲೂ ನಮಗೆ ಈ ರಂಗಭೂಮಿ ಆಧಾರಿತ ಸಿನಿಮಾಗಳು ನಾವು ನಮ್ಮ ನೋಡ್ಕೊಂಡ್ ಬಂದಿರೋದು ಯೋಚನೆ ಮಾಡಿದಾಗ ನಮಗೆ ಮೊದಲ ಪಂಕ್ತಿಯಲ್ಲಿ ಬಂದು ನಿಂತ್ಕೊಳ್ಳೋದೇ ರಂಗನಾಯಕಿ. ಅದರಲ್ಲಿ ಆ ಪಾತ್ರವನ್ನು ಯಾವ ರೀತಿ ಟ್ರೀಟ್ ಮಾಡಿದ್ರು ಆರತಿ ಅವರ, ನಾನು ನಿಜವಾಗ್ಲೂ ಅಂಕಿತ ಉತ್ಪ್ರೇಕ್ಷೆ ಹೇಳೋದಲ್ಲ, ತುಂಬಾ ಅದ್ಭುತವಾದ, ತುಂಬಾ ಎಕ್ಸ್ಪ್ರೆಸಿವ್ ಕಣ್ಣುಗಳು ನಿಮ್ದು, ತುಂಬಾ ಅದ್ಭುತವಾದ ಭಾವಾಭಿನಯ ನಿಮ್ದು. ಅದನ್ನ ನಾವಿಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಬಳಸ್ಕೊಳ್ತಾರೆ ನಿರ್ದೇಶಕರು ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಶರತ್ ಸರ್ ಬಗ್ಗೆ ಹೇಳ್ಬಿಟ್ರೆ ಅದೇ ಎಕ್ಸ್ಟ್ರಾ ಮಾತಾಡಿದಾಗ ಆಗುತ್ತೆ. ಸಿಂಹಣ್ಣನ ಪಾತ್ರವನ್ನ ಈ ಹೊರಗಡೆ ವಾಸಣ್ಣ ಮಾತಾಡ್ತಾ ಇದ್ರು, ನಿಮ್ಮನ್ನ ನಿಮ್ಮ ಸಿನಿಮಾಗಳು ನೋಡಿ ನೋಡಿ ನಾವು ತಿರ್ಗಾ ಏನು ಬರೆಯಲ್ಲ, ನಿಮಗೆ ವಿಶ್ ಮಾಡಲ್ಲ, ನಾವು ಚೆನ್ನಾಗಿತ್ತು ಅಂತ. ಏನು ಹೇಳೋದು, ಇಷ್ಟು ವರ್ಷ ಹೇಳ್ಕೊಂಡು ಬಂದಿದ್ದೀವಿ, ಆಮೇಲೆ ಯಾರು ಚೆನ್ನಾಗಿ ಮಾಡ್ತಾ ಇಲ್ಲ ಅಂತ ಯಾರು ಇರಲ್ಲ, ಹಾಗಾಗಿ ನಾವು ಮೆಸೇಜ್ ಮಾಡೋದು ಅಷ್ಟೇ ಅಂತ. ಆದ್ರೆ ಇತ್ತೀಚೆಗೆ ಶರತ್ ಅವರು ಒಂದು ಹೊಸ ಟರ್ನ್ ತಗೊಂಡಿದ್ದಾರೆ. ತಂದೆ ಪಾತ್ರಗಳು ಮಾಡ್ತಿರೋದು ಎರಡು ಮೂರು ತುಂಬಾ ಮೈಲ್ಡ್ ಆಗಿರೋ ತಂದೆ ಪಾತ್ರಗಳು ಅಂತ ವಾಸಣ್ಣ ಅವರು ಎರಡು ಮೂರು ಸಿನಿಮಾ ರೆಫರೆನ್ಸ್ ಕೊಟ್ಟರು. ಶರತ್ ಸರ್ ತುಂಬಾ ಪ್ರೀತಿಯಿಂದ ಕಿಶನ್ ಮತ್ತೆ ನಾನು ಇದೀವಿ ಇದರಲ್ಲಿ ಸಿನಿಮಾ ಮಾಡೋಣ ಶರತ್ ಅಂತ ತಕ್ಷಣನೇ, ಏ ಆಯ್ತಪ್ಪ ಕಡಿಮೆ ಸಖತ್ತಾಗಿ ಮಾಡೋಣ, ಡೇಟ್ ಸರ್ ನೀವು ಯಾವ ಡೇಟ್ ಬೇಕು ಹೆಂಗ್ ಬೇಕು ನಾನು ಮಾಡ್ಕೊಡ್ತೀನಿ. ನಮ್ಮ ಬಾಂಧವ್ಯಕ್ಕೆ ತುಂಬಾನೇ ಪ್ರೀತಿ ಕೊಟ್ಟು ಗೌರವ ಕೊಟ್ಟು ಬಂದಿದ್ದಾರೆ, ಅದನ್ನು ನಾವು ಉಳಿಸೋದು. ನಾಣೆಯಣ್ಣ ಈ ಕಥೆ ಆದ್ಮೇಲೆ ಅದ್ರ ಬಗ್ಗೆ ಒಂದಷ್ಟು ಡಿಸ್ಕಷನ್ಸ್ ಮಾಡಬೇಕು ಅಂದಾಗ ಹೆಚ್ಚು ಕಡಿಮೆ ಒಂದು 15-20 ದಿವಸ ಅವರು ಕೂಡ ಈ ಕಥಾ ಹಂದರವನ್ನು ಕಟ್ಟುವಂತ ಜನರ ಜೊತೆ ಕೂತ್ಕೊಂಡು ಅದನ್ನ ಡಿಸ್ಕಸ್ ಮಾಡಿ ತುಂಬಾ ಚೆನ್ನಾಗಿ ಅದನ್ನ ಸೃಷ್ಟಿ ಮಾಡಿದ್ದಾರೆ. ಒಂದಷ್ಟು ಹೊಸ ಹೊಸ ಪಾತ್ರಗಳನ್ನು ಸೃಷ್ಟಿ ಮಾಡೋದು ನಾಣಿ ಸರ್ ಹೆಲ್ಪ್ ಮಾಡಿದ್ದಾರೆ. ಮದನ್ ಹರಣಿ ಮೇಡಮ್ ಅವರು ಆಡಿದ ಮಾತು ಒಂದೇ, ನಾವು ಯಾವ್ದೋ ಇನ್ನೊಂದು ಸಿನಿಮಾ ಶೂಟಿಂಗ್ ಅಂತ ಒಂದು ಸಾಂಗ್ ಶೂಟ್ ಮಾಡಕ್ಕೆ ಅಂತ ಹೋಗಿದ್ವಿ. ಆಗ ಕಿಶನ್ ಜೊತೆಗಿದ್ದ ಮಾತಾಡ್ತಾ ಮಾತಾಡ್ತಾ ಸುಮ್ಮನೆ ಅವ್ನ ಲೈನ್ ಅವರು ಹೇಳಪ್ಪ, ಅವ್ರ ಲೈನ್ ಸುಮ್ಮನೆ ಹೇಳು, ಅವ್ರ ಸೀನಿಯಾರಿಟಿ ಹೇಗಿದೆ, ಅವ್ರು ಈ ತರದ ಸಿನಿಮಾಗಳು ಮಾಡಿದ್ದಾರೆ, ಈ ತರದ ಹಾಡುಗಳನ್ನ ಮಾಡಿದ್ದಾರೆ ಅಂದಾಗ ಅವ್ರು ಹೇಳಿದ ತಕ್ಷಣ ನಾವು ಬರೀ ಸಾಂಗ್ ಅಂತ ಬಂದು ಮಾಡ್ಕೊಳ್ಳಲ್ಲ, ಇಡೀ ಸಿನಿಮಾದಲ್ಲಿ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಿ ಆ ಮಾತಾಡಿದ ದಿವಸದಿಂದ ಹಿಡಿದು ಇವತ್ತಿನ ಚಿತ್ರೀಕರಣ ಮುಗಿಯುವವರೆಗೂ ನಾವು ಜೊತೆಗೆ ಇರ್ತೀವಿ ಅಂತ ಹೇಳಿದ್ದಾರೆ. Thank you madam, thank you sir.
Short ನಾನು ಒಂದಷ್ಟು ಚಿತ್ರಗಳು ಮಾಡಿದ್ದೀನಿ, ಬಟ್ ಈ ಕೆಲಸ ನಾನು ಮಾಡಿಲ್ಲ, ನನಗೆ ಗೊತ್ತಿಲ್ಲ. ಸ್ವಲ್ಪ ನಮ್ಮ ಮನುನ ಮನು ಹೇಗೆ, ಎಲ್ಲಿ, ಏನು, ಎತ್ತ, ಯಾವಾಗ ಅಂತೆಲ್ಲ ಒಂದು ಸ್ವಲ್ಪ ಈ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ಗೆ ಹೊಸ ಹುಡುಗ ಎಂಟ್ರಿ ಆದಾಗ ಹೇಗೆ ಕೇಳ್ಬೋದು, ಆ ರೀತಿ ಕೇಳಿದೆ. ಬಹಳ ಚೆನ್ನಾಗಾಯ್ತು. ಮುಹೂರ್ತದ ಓಪನಿಂಗ್ ಶಾಟ್ ಬಹಳ ಅದ್ಭುತವಾಗಿ ಮೂಡಿ ಬಂತು. ಇಲ್ಲಿ ನಮ್ಮ ಕಿಶನ್ ಬಗ್ಗೆ, ಈ ಚಿತ್ರದ ನಿರ್ದೇಶಕರ ಬಗ್ಗೆ ಹೇಳಬೇಕು ಅಂತಂದ್ರೆ, ನಾನು ಈಗಾಗಲೇ ಒಂದು 10-15 ವರ್ಷದಿಂದ ಆತನನ್ನ ನೋಡ್ತಾ ಬಂದಿದ್ದೀನಿ. ಆತನ ಸ್ಟ್ರಗಲ್ಸ್ ನಾನು ನೋಡ್ತಾ ಬಂದಿದ್ದೀನಿ. ನಮ್ಮ ಕಿಟ್ಟಪ್ಪ ಅವ್ರ ಜೊತೆಲಿ ಜಾಸ್ತಿ ಇರ್ತಾ ಇದ್ರು. ಏನೇನೋ ಪ್ರಯತ್ನಗಳು ನಡೆದು ಯಾವುದು ಆಗಿರ್ಲಿಲ್ಲ, ಸಕ್ಸಸ್ಫುಲ್ ಆಗಿರ್ಲಿಲ್ಲ. ಬಟ್ ಇವತ್ತಿಗೆ ಆತನಿಗೆ ಸ್ವಲ್ಪ ಮುಜುಗರದ ವಿಚಾರನೂ ಆಗಿರ್ಬೋದು. ತಾನು ಈ ಚಿತ್ರದ ನಿರ್ದೇಶಕ ಅನ್ನೋದು ಕೂಡ ಅವ್ರಿಗೆ ಇನ್ನೂ ಅರಿವಾಗಿಲ್ಲ. ಯಾಕಂದ್ರೆ ಒಬ್ಬ ಕಾರ್ಮಿಕನ ತರನೇ ಇವತ್ತು ಕೂಡ ಅವರು ಕೆಲಸ ಮಾಡ್ತಿದ್ರು. ಆ ಶ್ರದ್ಧೆ ಏನೋ ಇದೆ ಅವ್ರಿಗೆ. ಸೊ ಅವರಿಗೆ ನಾನು ಈ ಮುಖಾಂತರ ಇವತ್ತಿನ ಈ ಮುಹೂರ್ತದ ಸಮಾರಂಭದಲ್ಲಿ ಅವರಿಗೆ I wish him all the best and ಚೆನ್ನಾಗಿ ಮೂಡಿ ಬರಲಿ.
ವೇದಿಕೆ ಮೇಲಿರುವಂತಹ ಎಲ್ಲ ಅಪ್ರತಿಮ ಕಲಾವಿದರು, ಟೆಕ್ನಿಷಿಯನ್ಸ್ ಎಲ್ಲರೂ ನಿಮ್ಗೆ ಗೊತ್ತಿದ್ದಾರೆ. ಇವ್ರ ಜೊತೆಲಿ ನಾನು ಒಂದು ಪಾತ್ರ ಮಾಡ್ತಾ ಇದ್ದೀನಿ ಅಂದ್ರೆ ನನಗೊಂದು ಹೆಮ್ಮೆ. ಇನ್ನು ನಿರ್ದೇಶಕರ ಬಗ್ಗೆ ಹೇಳೋದಾದ್ರೆ, ನಾವೆಲ್ಲರೂ ಒಂದು ಸಿನಿಮಾ, ಎರಡು ಸಿನಿಮಾ ಜೊತೆ ಮಾಡಿದ್ವಿ. ನಮಗೆ ಹಾಗೆ ಅನಿಸ್ತಾ ಇದೆ, ಅವ್ರ ಓಡಾಟ, ಅವ್ರ ಕೆಲಸ ಎಲ್ಲ ನೋಡಿದಾಗ ಇವ್ರು ಆದಷ್ಟು ಬೇಗ ನಿರ್ದೇಶಕರಾಗ್ತಾರೆ ಅಂತ. ಅವತ್ತು ಹೇಳಿದ್ದೆ ನಾನು ನಿಮಗೆ, ಬಿಟ್ಬಿಡಿ ಇದೆಲ್ಲ ಬೇಡ, ಸ್ವತಂತ್ರ ಬಾವುಟ ಇದ್ದೀನಿ. ಇವತ್ತು ಆ ದಿನ ಬಂದಿದೆ, ತುಂಬಾ ಖುಷಿ ಆಯಿತು. ಸ್ಕ್ರಿಪ್ಟ್ಗೂ ನಮ್ಮನ್ನೆಲ್ಲ ಕರೆದು ಬಳಸ್ಕೊಂಡ್ರು, ರೂಮ್ನೊಳಗೆ ನಮ್ಮನ್ನೆಲ್ಲ ಕೂರಿಸಿ ಏನೇನು ಬೇಕು, ಸರಿನಾ ಇಲ್ವಾ ಅಂತ. ನಮಗೆ ಏನು ಗುರು ಕೊಟ್ಟು ಅದನ್ನ ಹೇಳಿದೆ, ಮೇಡಮ್ ಚೆನ್ನಾಗಿ ಬರೆದಿದ್ದಾರೆ ಡೈಲಾಗ್ ಎಲ್ಲ. ಇದ್ರ ಜೊತೆಗೆ ನಮಗೆ ನನ್ನ ಅಣ್ಣ ಅತ್ತಿಗೆ ಇದ್ದಂಗೆ ಇದ್ರು ಇವರಿಬ್ರು. ನಮಗೆಲ್ಲರೂ ತುಂಬಾ ಚೆನ್ನಾಗಿ ನಮ್ಮನ್ನು ಭಾವಿಸ್ತಾರೆ, ಸ್ವಂತ ಮನೆ ತರ ಇರುತ್ತೆ ನಮಗೆ. ಮೂರನೇ ವಿಚಾರ ಅಂದ್ರೆ, ಈ ನಾಟಕ ಮಾಡ್ತಾ ಒಂದು ಖುಷಿ ನನಗೆ, ನಮ್ಮ ತಂದೆ ತಬಲಾ ಬಾರಿಸೋ ನಾಟಕ ಕೊರಟಗೆರೆಯಲ್ಲಿ, ಆ ಸುತ್ತ ಪೌರಾಣಿಕ ಯಾರು ಇಲ್ಲ. ಅವ್ರ ಜೊತೆ ನಾನು ಟ್ಯಾಂಬ್ರಿನ್ ಹಾಕಕ್ ಹೋಗ್ತಾ ಇದ್ದೆ, ಮುಂದೆಗಡೆ ಥಿಯೇಟರ್ ಎದುರುಗಡೆ ಕೂತ್ಕೊಂಡು. ಅದನ್ನೆಲ್ಲ ನೋಡಿ ಕನಸು ಇವತ್ತು ನಾನು ಈ ಪಾತ್ರ ಮಾಡ್ತಾ ಆಗುತ್ತಲ್ಲ, ಅದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮಪ್ಪ ತಬಲಾ ಬಾರಿಸ್ತಾ ಇದ್ರು, ನಾನು ಹಾರ್ಮೋನಿಯಂ ಬಾರಿಸ್ದೆ. ಹಾರ್ಮೋನಿಯಂ ಮಾಸ್ಟರ್ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರು. ಇನ್ನು ಮಿಕ್ಕಿದೆಲ್ಲ ನಿಮಗೆಲ್ಲ ಹೇಳಿದ್ದಾರೆ, ಎಲ್ಲ ಒಳ್ಳೆ ಟೆಕ್ನಿಷಿಯನ್ಸ್, ಎಲ್ಲ ಸುಮನಸ್ಸುಗಳು ಸೇರಿರೋದ್ರಿಂದ ಕೆಲಸ ತುಂಬಾ ಚೆನ್ನಾಗಾಗುತ್ತೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ, ಸಿನಿಮಾ ಸಾಹಿಗಳಿಗೆ ನಮಸ್ಕಾರ. ವೇಷಗಳು ಅನ್ನುವಂತಹ ಕಥೆ ರವಿ ಬೆಳೆಗೆರೆ ಸರ್ ಬರೆದಿರುವಂತಹ ಸಣ್ಣ ಕಥೆಗಳಲ್ಲಿ ಆಯ್ಕೊಂಡಿರುವಂತಹ ಒಂದು ಕಥೆ. ಇದರ ಮೇಲೆ ನಾವು ಸ್ಕ್ರಿಪ್ಟ್ ಮಾಡಿ ಈ ಸಿನಿಮಾವನ್ನ ಮಾಡ್ತಾ ಇದ್ವಿ. ಹೆಸರು ವೇಷಗಳು ಅಂತ ಇರಬಹುದು. ಇಲ್ಲಿ ನಾವು ಸ್ಟೇಜಿನ ಮೇಲೆ ಹಾಕುವಂತಹ ವೇಷ ಅಷ್ಟೇ ಅಲ್ಲ, ನಮ್ಮ ದೈನಂದಿನ ಜೀವನದಲ್ಲೂ ಸಹ ನಾವೆಲ್ಲರೂ ವೇಷಗಳು ಹಾಕೊಂಡೇ ಓಡಾಡ್ತೀವಿ.
ನಿಮ್ಮ ಮನೆಯಲ್ಲಿ ನೀವು ಅಣ್ಣ ತಮ್ಮಂದ್ರು, ಅಪ್ಪ ಮಗ ಆಗಿರ್ತೀರ. ಆದ್ರೆ ಇಲ್ಲಿ ಬಂದಾಗ ನೀವು ಮಾಧ್ಯಮ ಮಿತ್ರರಾಗಿರ್ತೀರ. ನಮ್ಮ ಮನೆಯಲ್ಲಿ ನಾನು ಮಗಳಾಗಿರ್ತೀನಿ ಅಥವಾ ತಂಗಿ ಅಕ್ಕ ಆಗಿರ್ತೀನಿ. ಇಲ್ಲಿ ಬಂದಾಗ ನಾನು ಹೇಗೆ ನಟನೆ ಮಾಡ್ತೀನೋ, ನಮ್ಮ ದೈನಂದಿನ ಜೀವನದಲ್ಲೂ ನಾವು ಬೀದಿಯಲ್ಲಿ ಹೋದ್ರೆ ಒಂದು ಸಿಟಿಸನ್ ಆಗಿರ್ತೀವಿ, ಬ್ಯಾಂಕ್ ಹೋದ್ರೆ ಅಲ್ಲಿ ನಾವು ಸ್ಟಾಫ್ಗೆ ಮಾತಾಡುವಂತ ಕಸ್ಟಮರ್ಸ್ ಆಗಿರ್ತೀವಿ. ಇದೇ ರೀತಿ ಒಂದೊಂದು ರೋಲ್ಗಳನ್ನ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಪ್ಲೇ ಮಾಡ್ತೀವಿ. ಇಲ್ಲಿ ಥಿಯೇಟರ್ ಆರ್ಟಿಸ್ಟ್ ಅಂತ ಬಂದಾಗ ಹೊರಗೆ ಹಾಕುವಂತಹ ವೇಷದ ಜೊತೆ ಒಳಗೆ ಹಾಕೊಂಡಿರುವಂತಹ ವೇಷಗಳನ್ನ ತೋರಿಸುವಂತಹ ಒಂದು ಸೂಕ್ಷ್ಮ ಎಳೆಯನ್ನ ತಗೊಂಡು ಈ ಸಿನಿಮಾವನ್ನ ಮಾಡ್ತಾ ಇದ್ವಿ. ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಇವತ್ತು ಪುಟ್ಟಣ್ಣ ಕಣಗಾಲ್ ಅವರ ಹುಟ್ಟಿದ ಹಬ್ಬ. ಅವರು ರಂಗನಾಯಕಿ ಸಿನಿಮಾವನ್ನ ಮಾಡಿದ್ರು. ಅಂಥದ್ದೇ ಪಾತ್ರ ಮಾಡ್ಬೇಕು ಅನ್ನುವಂತಹ ಕನಸು ಸಾಕಷ್ಟು ಇತ್ತು. ಇಬ್ಬನಿ ಕಬ್ಬಿನ ಎಳೆಯಲ್ಲಿ ಸಿನಿಮಾ ಮಾಡಿದ್ಮೇಲೆ ಒಂದು ಯಾವಾಗಲೂ ಕಾಂಟೆಂಟ್ ಬೇಸ್ಡ್ ಸಿನಿಮಾ ಮಾಡ್ಬೇಕು, ಕಾಂಟೆಂಟ್ ಓರಿಯೆಂಟೆಡ್ ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಎಲ್ಲರೂ ಹೇಳುವಾಗ ನನಗೆ ಸಿಕ್ಕಂತ ಒಂದು ಅದ್ಭುತ ಅವಕಾಶ. ಈ ಅವಕಾಶನ ನಾನು ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಎಷ್ಟಾಗುತ್ತೋ ಅಷ್ಟು ನನ್ನ ಕಡೆಯಿಂದ ಅಲಮೇಲು ಅನ್ನುವಂತಹ ಪಾತ್ರಕ್ಕೆ ಜೀವ ತುಂಬಿಸಿ ಅದನ್ನ ಪೋಷಣೆ ಮಾಡ್ಬೇಕು ಅಂತ ಕಾತುರತೆಯಿಂದ ಕಾಯ್ತಾ ಇದ್ದೀನಿ. ಇವತ್ತು ನಮ್ಮ ಮೊದಲನೇ ಚಿತ್ರೀಕರಣ, ಮೊದಲನೇ ದಿನ ಮುಹೂರ್ತ ಆಗಿದೆ. ನೀವೆಲ್ಲರೂ ಬಂದಿದ್ದೀರಾ. Thank you so much.
ಸಂಡೇಗೆ last ಆಗಿ ಜಾಯ್ನ್ ಆಗಿದ್ದು ನಾನೇ. ಸೊ ಹಾಗಾಗಿ ಲಾಸ್ಟ್ ಆಗಿ ನಾನೇ ಮಾತಾಡ್ತೀನಿ. ಸೊ ಎಲ್ರಿಗೂ ನಮಸ್ಕಾರ. ವೇಷಗಳು ಸಿನಿಮಾ ತಂಡದಿಂದ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ನಮಸ್ಕಾರ. ಒಂದು ಚಿಕ್ಕ ಪರಿಚಯ ನನ್ನ ಬಗ್ಗೆ. ನನ್ನ ಹೆಸರು ಭರತ್ ಬೋಪಣ್ಣ ಅಂತ. ಕನ್ನಡ ಚಿತ್ರರಂಗದಲ್ಲಿ ನನ್ನ ಕರಿಯರ್ ಸ್ಟಾರ್ಟ್ ಮಾಡಿ, ಅದಾದ ನಂತರ ನನ್ನ ಜರ್ನಿ ತಮಿಳ್ ಹಾಗೂ ಮಲಯಾಳಂ ಚಿತ್ರರಂಗದಲ್ಲಿ ಮುಂದೆ ಹೋಯಿತು. ಅದು ಆ ಕಾರಣಕ್ಕೋಸ್ಕರ ಒಂದು ಚಿಕ್ಕ ಗ್ಯಾಪ್ ಆಯಿತು. ಇವಾಗ ವೇಷಗಳು ಸಿನಿಮಾ ಮುಖಾಂತರ ಮತ್ತೆ ನಾನು ಕನ್ನಡ ಸಿನಿಮಾ ಮಾಡ್ತಾ ಇರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ವೇಷಗಳು ಸಿನಿಮಾ ಕತೆ ಕೇಳಿದ ತಕ್ಷಣ ನನಗೆ ಮಾಡಬೇಕು ಅಂತ ಅನಿಸ್ತು. ಆಕ್ಚುಲಿ ಸರ್, ನಾನು ತುಂಬಾ ಯೋಚನೆ ಮಾಡಲಿಲ್ಲ. ಬೆಳಿಗ್ಗೆ ಕತೆ ಕೇಳಿದೆ, ಸಂಜೆ ಓಕೆ ಅಂತ ಅಂದ್ಬಿಟ್ಟೆ. ನಿಮಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಸೊ ಸಾಕಷ್ಟು ವಿಷಯಗಳು ನನಗೆ ಎಕ್ಸೈಟಿಂಗ್ ಅನ್ನಿಸ್ತು. ಪ್ರಮುಖವಾಗಿ ನನ್ನ ಪಾತ್ರ ಹಾಗೂ ಕತೆ, ಪ್ರಮುಖವಾಗಿ ಕತೆ, ಅದಾದ ನಂತರ ಪಾತ್ರ. ಸೊ ಇಲ್ಲಿ ನಾಯಕ ನಟ ಅನ್ನುವ ಹೆಗ್ಗಳಿಕೆಗಿಂತ ಒಂದು ಉತ್ತಮ ನಟ ಅಂತ ಗುರುತಿಸಿಕೊಳ್ಳುವಂತ ಒಂದು ಪಾತ್ರ ಇದು. ಅಷ್ಟು ಸಾಮರ್ಥ್ಯ ಇದೆ ಆ ಪಾತ್ರಕ್ಕೆ, ಆ ಕಥೆಗೆ. ಸೊ ಅದಕ್ಕೆ ಏನು dedication, I will give my 100% as promised. And ಇನ್ನು ಹೇಳಬೇಕು ಅಂತಂದ್ರೆ, ಈ ಸಿನಿಮಾದ ತಾರಾ ಬಳಗ ಶ್ರೀನಗರ್ ಕಿಟ್ಟಿ ಸರ್, ಶರತ್ ಸರ್, ಅಂಕಿತಾ ಅಮರ್ ಅವರು, ತಬಲಾರಾಣಿ ಸರ್, ಸೊ ಇವರೆಲ್ಲ ಇದ್ದಾರೆ. ಅವ್ರ ಬಗ್ಗೆ ಮಾತಾಡೋಷ್ಟು ನಾನು ದೊಡ್ಡವನಲ್ಲ, ಬಟ್ ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ವರ್ಸಟಾಲಿಟಿ ಇದೆ. ಕಿಟ್ಟಿ ಸರ್ ಬಗ್ಗೆ ಹೇಳಲೇಬೇಕು. 2020ಯಲ್ಲಿ ನನ್ನ ಫಸ್ಟ್ ಫಿಲ್ಮ್ ರಿಲೀಸ್ ಆಗಿದ್ದು. ಸೊ ಪ್ರಮೋಷನ್ ಟೈಮಲ್ಲಿ ಹಾಸನಲ್ಲಿ ಒಂದು ಇವೆಂಟ್ ಹೋಗಿದೆ. ಸೊ ಅವತ್ತೇ ಫಸ್ಟ್ ಟೈಮ್ ನಾನು ಭೇಟಿಯಾಗಿದ್ದು. ಸೊ ಸ್ಟೇಜಲ್ಲಿ ನನಗೆ ನನ್ನ ಸಿನಿಮಾದ ಬಗ್ಗೆ ತುಂಬಾ ಅದ್ಭುತವಾಗಿ ಮಾತಾಡಿ ನನಗೆ ಸಪೋರ್ಟಿವ್ ಆಗಿ ಮಾತಾಡಿದ್ರು. ಸೊ ಅವಾಗ ನಾನು ಸಿನಿಮಾ ತುಂಬಾ ಹೊಸಬ, ನನ್ನ ಸಪೋರ್ಟ್ ಬೇಕಿತ್ತು. ಸೊ ಕಿಟ್ಟಿ ಸರ್ ನನಗೆ ಸಪೋರ್ಟ್ ಮಾಡಿ ಮಾತಾಡಿದ್ರು. ಸೊ ಅವ್ರಿಗೆ ಅದಾದ ನಂತರ 5 ವರ್ಷ ಆದ್ಮೇಲೆ ಇವತ್ತು ಮೀಟ್ ಮಾಡ್ತಾ ಇದ್ದೇನೆ. ಸೊ ಇವತ್ತು thanks ಹೇಳುವಂತ ಒಂದು ಅವಕಾಶ ಸಿಕ್ತು. ಅಂಡ್ ಅವ್ರ ಜೊತೆ, ಅವ್ರ ಸಿನಿಮಾದಲ್ಲಿ ನಾನು ಕೂಡ ಇದ್ದೀನಿ ಅನ್ನೋದು ನನಗೆ ಇನ್ನೂ ಖುಷಿನೇ ಅನ್ನಿಸ್ತು. ಇದ್ರ ಜೊತೆಗೆ ಸಿನಿಮಾದ ಸ್ಟೋರಿ ಹೇಳಿದ ತಕ್ಷಣ ನನಗೆ ಮ್ಯೂಸಿಕ್ ಸಮೇತ ಕೇಳಿಸಿದ್ರು. ಹರ್ಷ ಸರ್ ಅದ್ಭುತವಾದಂತಹ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಕವಿರಾಜ್ ಸರ್ ಬ್ಯೂಟಿಫುಲ್ ಆಗಿ ಲಿರಿಕ್ಸ್ ನ ಬರೆದಿದ್ದಾರೆ. ಮೊದಲನೇ ಸಾರಿ ಹಾಡು ಕೇಳಿದ ತಕ್ಷಣ ಅದು ಗುಂಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ, ಅಷ್ಟು ಕ್ಯಾಚಿ ಆಗಿದೆ song. It's a classic blend of love story and roller coaster of emotions. ಅಷ್ಟು ಚೆನ್ನಾಗಿ ಕಥೆ ಮೂಡಿ ಬಂದಿದೆ.